ಶ್ರೀ ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ಗಣೇಶ ದೇವಿ ವಾಗ್ದೇವಿ ಮಮ ವಾಕ್ಯ ಸಿದ್ಧಿ ಕುರುಕುರು ಸ್ವಹ. ಓಂ ನಮೋ ಭಗವತಿ ಚಾಮುಂಡೇಶ್ವರಿ ಮಲಯಾಳ ಸ್ವರೂಪಿಣಿ ಸರ್ವಸಿದ್ಧಿಕಾರಿಣಿ ಸತ್ಯಂ ಬ್ರೂಹಿ ಸ್ವಾಹ. ಆರಾಧ್ಯ ದೇವನಾಗಿರುವಂಥ ಮಲೆಮಾದೇಶ್ವರರನ್ನ ಮನದಲ್ಲಿ ನೆನೆಯುತ್ತಾ, ವಿದ್ಯಾಗುರುಗಳ ತಂದೆ ತಾಯಿಯ ಪಾದಾರವಿಂದಗಳಿಗೆ ನಮಸ್ಕಾರವನ್ನು ಮಾಡ್ತಾ, ಜಗದ್ಗುರು ಪಂಚಾಚಾರ್ಯರನ್ನು ಬಸವಾದಿ ಶರಣರನ್ನ ಮನದಲ್ಲಿ ನೆನೆಯುತ್ತಾ, Gaurish Akki Studio ಮತ್ತು ಗುರುಕುಲ ಕಾರ್ಯಕ್ರಮದ ಎಲ್ಲ ಯೂಟ್ಯೂಬ್ ವೀಕ್ಷಕ ಬಂಧುಗಳಿಗೆ ನಿಮ್ಮ ಮೂಗೂರು ಮಧುದೀಕ್ಷಿತ್ ಮಾಡುವಂಥ ಪರಿಪೂರ್ಣವಾದಂಥ ನಮಸ್ಕಾರಗಳು. ಇನ್ನು 2025 ಈ 12 ರಾಶಿಯವರಿಗೆ ಅಂದರೆ ದ್ವಾದಶ ರಾಶಿಯವರಿಗೆ ಫಲಾಫಲಗಳೇಗಿದೆ, ಅದೃಷ್ಟ ಎಷ್ಟಿದೆ, ದುರಾದೃಷ್ಟ ಎಷ್ಟಿದೆ, ಶುಭ ಫಲಗಳೆಷ್ಟಿದೆ, ಅಶುಭ ಫಲಗಳೆಷ್ಟಿದೆ, ಏನು ಮಾಡಬೇಕು, ಏನು ಮಾಡಬಾರ್ದು, ಏನು ಪರಿಹಾರವನ್ನು ಮಾಡ್ಕೋಬೇಕು, ಎಲ್ಲ ವಿಚಾರಗಳನ್ನು ಈ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಈ 2025ರಲ್ಲಿ ಈ ವೃಷಭ ರಾಶಿಯವ್ರಿಗೆ ಹೇಗಿದೆ ಫಲಾಫಲಗಳು, ಏನೆಲ್ಲ ಆಗ್ತಾ ಇದೆ ಈ ವರ್ಷ ಅನ್ನುವಂಥ ವಿಚಾರಗಳ ಬಗ್ಗೆ ಈಗ ನಾವು ಚರ್ಚೆ ಮಾಡೋಣ. ಇಲ್ಲಿ ನಿಜವಾಗಿಯೂ ವೃಷಭ ರಾಶಿಯವರು 2025 ಅತ್ಯಂತ ಶುಭ ಫಲವನ್ನು ನೀಡುವಂಥ ವರ್ಷ. ಯಾಕಪ್ಪ ಅಂದರೆ ನೋಡಿ, ಮಾರ್ಚ್ 29ರವರೆಗೂ ಸ್ವಲ್ಪ ಸಮಾಧಾನವಾಗಿರಿ. ಯಾಕಂದರೆ ಕರ್ಮಫಲವನ್ನು ಕೊಡುವಂಥವನು, ಟೆನ್ಷನನ್ನು ಕೊಡುವಂಥವನು 10ನೇ ಮನೆಯಲ್ಲಿ ಶನಿ ಸಂಚಾರ ಮಾಡ್ತಾ ಇದ್ದಾನೆ ಮಾರ್ಚ್ 29ನೇ ತಾರೀಕುವರೆಗೆ. 10ನೇ ಮನೆಯಲ್ಲಿ ಸಂಚಾರ ಮಾಡುವಾಗ ಏನು ಮಾಡ್ತಾನೆ? ನಿಮ್ಮ ಹೈಯರ್ ಅಥಾರಿಟಿಯಿಂದ ಟೆನ್ಷನ್ ಕೊಡುವಂಥದ್ದು, ಟೀಮ್ ಲೀಡ್ರಿಂದ ಟೆನ್ಷನ್ ಆಗುವಂಥದ್ದು, ಕೆಲಸ ಹೋಗುವಂಥ ಪರಿಸ್ಥಿತಿ ಬರುವಂಥದ್ದು, ಕೆಲಸದಲ್ಲಿ ಒತ್ತಡಗಳು ಜಾಸ್ತಿ ಆಗುವಂಥದ್ದು, ಕೆಲಸ ಬದಲಾಯಿಸಬೇಕಪ್ಪ, ಈ ಪ್ರೆಷರ್ ತಡ್ಕೊಳಕ್ಕಾಗ್ತಾ ಇಲ್ಲ ಅನ್ನುವಂಥ ಪರಿಸ್ಥಿತಿಗಳು ಉಂಟಾಗುವಂಥದ್ದನ್ನು ಶನಿ ಕೊಡ್ತಾ ಇದ್ದಾನೆ. ಆದರೆ ಮಾರ್ಚ್ 29ನೇ ತಾರೀಕು ಆಗ್ತಾ ಇದ್ದಂಗೆ ಪ್ರಮೋಷನ್ಗಳು ಸಿಗ್ಬೋದು, ಎಕ್ಸ್ಪೆಕ್ಟೇಷನ್ಗಿಂತ ಸಂಬಳ ಜಾಸ್ತಿ ಸಿಗ್ಬೋದು, ಒಳ್ಳೆಯ ಉದ್ಯೋಗದ ಅವಕಾಶಗಳು ಬರ್ಬೋದು, ಉದ್ಯೋಗದಲ್ಲಿ ಅನುಕೂಲಗಳು ನಿಮಗೆ ಪ್ರಾಪ್ತಿಯಾಗುವಂಥ ಸಾಧ್ಯತೆಗಳು ಅತಿಯಾಗಿದೆ. ಇನ್ನು ಜನ್ಮದಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ ಗುರು, ಎಲ್ಲಿವರೆಗೆ? ಮೇ 14ನೇ ತಾರೀಕುವರೆಗೆ. ಈ ಸಂದರ್ಭದಲ್ಲಿ ಉಂಟಾಗುವಂಥ ಸಮಸ್ಯೆಗಳೇನು? ಜನ್ಮಗುರು ದೈಹಿಕ ಪೀಡೆಯನ್ನು ಕೊಡ್ತಾನೆ, BP sugar variation ಮಾಡ್ತಾನೆ, ಸ್ಟ್ರೆಸ್ಸು, ಮೈಗ್ರೇನ್ ಹೆಡ್ಡೇಕ್ನ ಜಾಸ್ತಿ ಮಾಡ್ತಾನೆ. ಅಷ್ಟಮಾಧಿಪತಿ ಆಗಿರುವಂಥ ಗುರು ಲಗ್ನದಲ್ಲಿ ಕೂತ್ಕೊಂಡಾಗ ಆಸ್ಪತ್ರೆಗೆ ಖರ್ಚು ಮಾಡುವಂಥ ಪರಿಸ್ಥಿತಿ ಬರ್ತದೆ, ಹಣಕಾಸಿನ ಮುಗ್ಗಟ್ಟನ್ನು ಕೊಡ್ತಾನೆ. ಎಲ್ಲಿವರೆಗೆ?
ಕಳೆದ 2 ವರ್ಷದಿಂದ ಗುರುಬಲ ಇಲ್ಲ ಪಾಪ ನಿಮಗೆ, 12ನೇ ಮನೆಯಲ್ಲಿದ್ದ, ಕಳೆದ ವರ್ಷದಿಂದ ಜನ್ಮದಲ್ಲಿದ್ದಾನೆ, ಸಾಕಾಯಿತು 2 ವರ್ಷ ವೃಷಭ ರಾಶಿಯವರಿಗೆ. ನೋಡಿ, ನೆಕ್ಸ್ಟು ನಿಮಗೆ ಮೇ 14ನೇ ತಾರೀಕು ನಂತರ 2ನೇ ಮನೆಗೆ ಬರ್ತಾ ಇದ್ದಾನೆ. 2ನೇ ಮನೆ ಕುಟುಂಬ, ಧನ, ಫೈನಾನ್ಸು, ಶುಭ ಕಾರ್ಯಗಳು, ಮಾತು, ವಾಕು ಎಲ್ಲವನ್ನ ಇಂಡಿಕೇಟ್ ಮಾಡೋದ್ರಿಂದ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಅಭಿವೃದ್ಧಿಯನ್ನು ಕೊಟ್ಟರೆ, ಮಿಕ್ಕಂಥವ್ರಿಗೆ ಆರ್ಥಿಕ ವೃದ್ಧಿಯನ್ನು, ಕುಟುಂಬ ಸುಖವನ್ನು, ಶುಭ ಕಾರ್ಯಗಳು, ಏನೋ ಮದುವೆ ಮಾಡ್ಕೋಬೇಕು ಅಂತ ಯೋಚನೆ ಮಾಡ್ತಾ ಇದ್ದರೆ ಖಂಡಿತವಾಗಿಯೂ 2025 ಮೇ ನಂತರ ಈ ವೃಷಭ ರಾಶಿಯವರಿಗೆ ವಿವಾಹ ಯೋಗಗಳು ಪ್ರಾಪ್ತಿಯಾಗುವಂಥದ್ದು, ಸಂತಾನ ಅಪೇಕ್ಷೆ ಇರುವವರಿಗೆ ಸಂತಾನ ಅಪೇಕ್ಷೆಯ ಯೋಗವನ್ನು ಕೊಡುವಂಥದ್ದು. ಯಾಕಂದರೆ ಗುರು ಇಸೆ ಸಂತಾನಕಾರಕ. ಈ ಥರದ್ದೆಲ್ಲ ಶುಭ ಕಾರ್ಯಗಳು ಮತ್ತು ಸುದೀರ್ಘವಾದಂಥ ದಿನಗಳಿಂದ ಏನೋ ಆರೋಗ್ಯ ಸಮಸ್ಯೆ ನಿಮ್ಮನ್ನು ಪೀಡಿಸ್ತಾ ಇತ್ತಲ್ಲ, ಇದೆಲ್ಲವೂ ಕೂಡ ಕಡಿಮೆ ಆಗುವಂತಹ ಯೋಗ ನಿಮಗೆ ಮೇ 14ನೇ ತಾರೀಕು ನಂತರ ಸಾಲ್ವ್ ಆಗುತ್ತೆ. ಜೊತೆಗೆ 10ನೇ ಮನೆಯಲ್ಲಿ ರಾಹು ಸಂಚಾರ ಮಾಡ್ತಾ ಇರುವಂಥದ್ದು, ಶನಿವತ್ ರಾಹು 10ನೇ ಮನೆಯಲ್ಲಿರೋದ್ರಿಂದ ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ಗಿಂತ ದುಬಾರಿಯಾದ ಹಣವನ್ನು ಕೊಡುವಂಥದ್ದು, ದುಬಾರಿ ಅಂದರೆ ನಿಮ್ಮ ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿ ವೈಭೋಗವನ್ನು ಕೊಡುವಂಥದ್ದು, ಅಭಿವೃದ್ಧಿಯನ್ನು ಕೊಡುವಂಥದ್ದಾಗತ್ತೆ. ಆದರೆ ರಾಹು ಭ್ರಮೆಕಾರಕನೂ ಹೌದು. ಎಲ್ಲವೂ ಬರ್ತಾ ಇದೆ ಅನ್ನುವಂಥ ಅಹಂಕಾರವನ್ನು ಪಡಬೇಡಿ, ಒಳ್ಳೇದಾಗ್ತಾ ಇದೆ ಅನ್ನುವಂಥ ಅಹಂಕಾರವನ್ನು ಪಡಬೇಡಿ, ಅತಿ ಆಸೆಗೆ ಒಳಗಾಗಬೇಡಿ. ಅತಿ ಆಸೆಗೆ ಒಳಗಾದರೆ ಅವನು ಸಮಸ್ಯೆಯನ್ನು ಮಾಡಿಬಿಡ್ತಾನೆ. ಓವರಾಲ್ ವೃಷಭ ರಾಶಿಯವರಿಗೆ ಈ 2025 ಹೇಗಿದೆಯಪ್ಪ ಅಂದರೆ, after March 29, after May 14ನೇ ತಾರೀಕು ನಂತರ 100%, ಆಲ್ಮೋಸ್ಟ್ 95% ನಿಮಗೆ ಶುಭ ಫಲಗಳು ಪ್ರಾಪ್ತಿ ಆಗ್ತದೆ. ಒಂದು ಸುದೀರ್ಘವಾದ ನೆಮ್ಮದಿಯನ್ನು ಅವರು ಕೊಡ್ತಾರೆ. ಅದರ ಜೊತೆಗೆ ದಯವಿಟ್ಟು ನಿಮ್ಮ ಜಾತಕಗಳನ್ನು ಪರಿಶೀಲನೆ ಮಾಡ್ಕೊಳ್ಳಿ. ಯಾಕಂದರೆ ಶನಿಬಲ ಗುರುಬಲ ವಿಕ್ಟ್ರಿಯನ್ನು ಕೊಟ್ಟರು ಕೂಡ ನಿಮ್ಮ ದಶಾಭುಕ್ತಿ ಚೆನ್ನಾಗಿದೆಯಾ ಅನ್ನೋದು ಭಾಳ ಮುಖ್ಯ ಆಗ್ತದೆ. ದಶಾಭುಕ್ತಿ ಏನಾದರೂ ಚೆನ್ನಾಗಿದ್ದೋಯ್ತು ಅಂತಂದರೆ 100% ನಿಮಗೆ ಶುಭ ಫಲ ಆಗುತ್ತೆ. ದಶಾಭುಕ್ತಿ ಸ್ವಲ್ಪ ಕೆಟ್ಟದಿದ್ದರೆ ಅದಕ್ಕೆ ಪರಿಹಾರ ಮಾಡಿಕೊಂಡ್ರೆ ಇದು ಕೂಡ ಒಳ್ಳೆಯದಾಗತ್ತೆ ಅನ್ನುವಂಥ ವಿಷಯನ ತಿಳ್ಕೊಬೇಕು. ಮತ್ತು ಪ್ರತಿ ಶನಿವಾರ ಶನೇಶ್ವರ ಸ್ವಾಮಿಗೆ ತಿಲಾಭಿಷೇಕವನ್ನು ಮಾಡಿಸಿ. ಅದ್ರ ಜೊತೆಗೆ ಅಮ್ಮನವರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ. ವಿಶೇಷವಾಗಿ ಲಕ್ಷ್ಮೀ ದೇವಸ್ಥಾನಕ್ಕೆ ಪ್ರತಿ ಶುಕ್ರವಾರ ದರ್ಶನವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಬನ್ನಿ. ನಿಮ್ಮ ಕುಲ ದೇವರನ್ನು ಬಿಡಬೇಡಿ. ಪ್ರತಿ ಗುರುವಾರದ ದಿನ ಗದ್ದಿಗೆಗಳು, ರಾಘವೇಂದ್ರ ಸ್ವಾಮಿ ಇರ್ಬೋದು, ಸಾಯಿಬಾಬಾ ಇರ್ಬೋದು, ಮಲೆಮಹದೇಶ್ವರ ಇರ್ಬೋದು, ಯಡಿಯೂರು ಸಿದ್ಧಲಿಂಗೇಶ್ವರ ಇರ್ಬೋದು, ಈ ರೀತಿಯ ಗದ್ದಿಗೆ ದೇವಸ್ಥಾನಗಳಿಗೆ ಹೋಗ್ಬಿಟ್ಟು ಬರೋದ್ರಿಂದ ಇನ್ನೂ ಹೆಚ್ಚಿನ ಶುಭ ಫಲಗಳು ನಿಮಗೆ ಪ್ರಾಪ್ತಿ ಆಗುತ್ತೆ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಆ ಮಲೆಮಹದೇಶ್ವರರ ಅನುಗ್ರಹ ಸದಾ ನಿಮ್ಮ ಮೇಲಿರಲಿ. ಶ್ರೀ ಗುರುಭ್ಯೋ ನಮಃ. ಶ್ರೀ ಮಾಯಕಾರ ಗುರುಕುಲ ಜ್ಯೋತಿಷ್ಯ, ವಾಸ್ತು, ಪ್ರಶ್ನೆಶಾಸ್ತ್ರವನ್ನು ಕಲಿಸ್ಕೊಡ್ತಾ ಬಂದಿದೆ. ಇಲ್ಲಿವರೆಗೂ 14,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ತುಂಬ ಚೆನ್ನಾಗಿ ಕಲಿತು ಒಳ್ಳೆ ಪ್ರೊಫೆಷನಲ್ ಅಸ್ಟ್ರಾಲಜರ್, ವಾಸ್ತು ಎಕ್ಸ್ಪರ್ಟ್ಸ್ ಆಗಿದ್ದಾರೆ. ಇದೇ ಡಿಸೆಂಬರ್ 21ನೇ ತಾರೀಕು ಮೈಸೂರಿನ ಲೀ ರುಚಿ ಹೋಟೆಲ್ನಲ್ಲಿ ಒಂದು ದಿನದ ತರಗತಿಯನ್ನು ಏರ್ಪಾಡು ಮಾಡಿದ್ದೀವಿ. ಆ ತರಗತಿಯಲ್ಲಿ ಶಕುನಶಾಸ್ತ್ರ, ತಾಂಬೂಲಶಾಸ್ತ್ರ, ತಂಡುಲಶಾಸ್ತ್ರ, ಅಷ್ಟಮಂಗಲದ ಒಂದಷ್ಟು ಭಾಗಗಳು, ರಮಲಶಾಸ್ತ್ರ ಮತ್ತು 108 ಕವಡೆ, 25 ಕವಡೆ, 12 ಕವಡೆ, 10 ಕವಡೆಗಳು, ಈ ಎಲ್ಲವನ್ನು ಉಪಯೋಗಿಸಿ ಫಲವನ್ನು ಹೇಳುವಂಥದ್ದು ಹೇಗೆ, ಕೇವಲ ಒಬ್ಬ ಮನುಷ್ಯನ ನೆರಳು ಮತ್ತು ಅವನು ತಂದಿರುವಂಥ ವೀಳ್ಯದೆಲೆ, ಅವರು ತಂದಿರುವಂಥ ತಾಂಬೂಲ, ಅವ್ರು ಹಾಕಿಕೊಂಡು ಬಂದಿರುವಂತಹ ವಸ್ತ್ರಗಳನ್ನು ನೋಡಿ ಫಲವನ್ನು ನೋಡುವಂಥದ್ದು ಹೇಗೆ ಅನ್ನುವಂಥ ತರಗತಿಯನ್ನು ಮಾಡ್ತಾ ಇದ್ದೇವೆ. ಯಾರಿಗೆಲ್ಲ ಈ ತರಗತಿಯನ್ನು ಕಲಿಯುವಂಥ ಆಸಕ್ತಿ ಇದೆ ಅವರು ನಮ್ಮನ್ನು ಸಂಪರ್ಕಿಸಬಹುದು.